ನಾನು ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೆ. ಇವತ್ತು ಮೈಸೂರಿನಲ್ಲಿ bhaskarprasad ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಆಯೋಜಿಸಿದಂತಹ ಪ್ರತಿಭಟನೆಯಲ್ಲಿ 1,87,327 ಜನ ಭಾಗವಹಿಸಿದ್ರು ಅಂತ ತಮಾಷೆ ಮಾಡಿದೆ ಅಷ್ಟೇ. ಅಲ್ಲಿ ಒಬ್ರು ಕೂಡ ಭಾಗವಹಿಸಲಿಲ್ಲ, ಕಾರ್ಯಕ್ರಮ ನಡೆದಿಲ್ಲ. ಯಾಕೆಂದ್ರೆ ಪೊಲೀಸ್ನವರು ಪರ್ಮಿಷನ್ ಅನ್ನು ನಿರಾಕರಣೆ ಮಾಡಿದ್ದಾರೆ. ಪೊಲೀಸರು ಸುಮ್ಸುಮ್ನೆ ಅಲ್ಲಿ ಪರ್ಮಿಷನ್ ನಿರಾಕರಣೆ ಮಾಡಿಲ್ಲ. ಅಲ್ಲಿ ಆ ಮೈಸೂರಿನ ಏನು ಜಿಲ್ಲಾ congress ಇದೆಯಲ್ಲ, ಅವರಿಗೆ ನಾನು ಅವರ ಪಾದಕ್ಕೆ ಶರಣು ಅಂತ ಹೇಳ್ತೀನಿ. ಮೈಸೂರಿನ ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಬೇರೆ ಬೇರೆ ಜಾತಿ ಸಮುದಾಯಗಳ ಮುಖಂಡರುಗಳು ಎಲ್ಲ ಸೇರ್ಕೊಂಡು ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. bhaskarprasad ಅವರಾಗ್ಲಿ, ಅರುಣ್ ಕುಮಾರ್ ಅವರಾಗ್ಲಿ, ಅವರ ಜಾತಿಗೆ ಆಗಿರುವಂತಹ ಅನ್ಯಾಯ, ಸಚಿವ ಮಹದೇವಪ್ಪ ಮಾಡ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅವ್ರು ಯಾವುದೇ ಜಾತಿ ವಿರುದ್ಧ ಧ್ವನಿ ಎತ್ತಿರೋದಲ್ಲ, ಮತ್ತೆ ಉದ್ದೇಶಪೂರ್ವಕವಾಗಿ ಅವರು ಇಡೀ congress ಅನ್ನ ಟಾರ್ಗೆಟ್ ಮಾಡ್ತಾ ಇರೋದಲ್ಲ. ಕಾಂಗ್ರೆಸ್ನಲ್ಲಿ ಇರುವಂತಹ ಸಚಿವ ಮಹದೇವಪ್ಪನವರು ಮತ್ತು ಅವರ ಒಂದು ಏನೋ ಪ್ರಭಾವದಿಂದ ಅಥವಾ ಒತ್ತಾಸೆಯಿಂದ ಅವರ ಕಪಿಮುಷ್ಟಿಗೆ ಸಿಕ್ಕದಂತೆ ಆಡ್ತಾ ಇರುವಂತಹ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಸಮುದಾಯಕ್ಕೆ ಕೊಡಬೇಕಾಗಿರುವಂತಹ ನ್ಯಾಯವನ್ನ ಕೊಟ್ರೆ ಅವರು ನಮ್ಮನ್ನ ಗೌರವಿಸ್ತೀವಿ ಅಂತ ಹೇಳ್ತಿದ್ದಾರೆ. ಯಾರು congress ಅನ್ನು ಕೂಡ ಗೌರವಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಸಮುದಾಯಕ್ಕೆ ಕೊಡಬೇಕಾಗಿರೋ ನ್ಯಾಯವನ್ನ ಕೊಡದೆ ನೀವು ಬಂಡಾಟವನ್ನ ಆಡ್ಕೊಂಡು ಕಾಂಗ್ರೆಸ್ಸಿನ ಲೆಟರ್ಹೆಡ್ ಅನ್ನು ಉಪಯೋಗಿಸ್ಕೊಂಡು bhaskarprasad ಅವ್ರನ್ನ ಅರೆಸ್ಟ್ ಮಾಡಿ, ಅರುಣ್ ಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೋಗ್ತಿದ್ದೀರಲ್ಲ, ಈ ಕಾಂಗ್ರೆಸ್ಸಿನ ಲೆಟರ್ಹೆಡ್ ಅನ್ನು ಉಪಯೋಗಿಸೋದಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ಯಾರು? ಇದು ಮೈಸೂರು ಜಿಲ್ಲೆಯ ಕಾಂಗ್ರೆಸ್ಸಿನ ಮುಖಂಡರುಗಳು ಎತ್ತಿರುವಂತಹ ಪ್ರಶ್ನೆ ಇದು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಸಮಸ್ತ ಪ್ರಜ್ಞಾವಂತ ಕಾಂಗ್ರೆಸ್ಸಿನ ಮೈಸೂರು ಜಿಲ್ಲಾ ಸಮಿತಿಯ ಮುಖಂಡರುಗಳಿಗೆ ಅವರ ಪಾದಕ್ಕೆ ಶರಣು ಅಂತ ಹೇಳಿದ್ದಕ್ಕೇನೆ. ಸಂದರ್ಭವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಅವರು. ಅವರು ಮಾದಿಗ ಸಮುದಾಯದ ಪರವಾಗಿ ನ್ಯಾಯ ಕೇಳ್ತಾ ಇದ್ದಾರೆ. ನೀವೊಬ್ರು ಸಚಿವರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಸಚಿವರನ್ನ ಪ್ರಶ್ನೆ ಮಾಡಿದ್ರೆ ಅವರು ಹೊಲೆಯರ ವಿರುದ್ಧ ನಿಂತಿದ್ದಾರೆ, ಹೊಲೆಯರನ್ನ ಅವಮಾನ ಮಾಡ್ತಾ ಇದ್ದಾರೆ ಅಂತ ಕೇಳ್ತೀರಿ ಅಂದ್ರೆ ನೀವು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ. ನೀವು ಸಚಿವರಾಗಿರೋದಕ್ಕೆ ತಾನೇ ಕೇಳ್ತಾ ಇದ್ದಾರೆ ಅವರು. ನೀವು ಜಾತಿಯನ್ನ ಏನೋ ಗಾರ್ಡ್ ತರ ಉಪಯೋಗಿಸ್ಕೊಂಡು, ರಕ್ಷಣೆಗೆ ಉಪಯೋಗಿಸ್ಕೊಂಡು ನೀವು ಮಾದಿಗರಿಗೆ ಮೋಸ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ? ಹೌದು, ಅವ್ರ ಪ್ರತಿಭಟನೆ ಉಗ್ರ ಸ್ವರೂಪವಾಗಿದೆ, ಅವಹೇಳನಕಾರಿಯಾಗಿದೆ, ಏನೋ ನಿಮಗೆ ಮರ್ಯಾದೆ ಕೇಳ್ತಾ ಇದ್ದಾರೆ. ಹೌದು, ಆದ್ರೆ ನೀವು ನ್ಯಾಯ ಕೊಡಿ. ನೀವು ನ್ಯಾಯವಾಗಿ ನಡ್ಕೊಂಡಿದ್ದಿದ್ರೆ ಅವ್ರು ಯಾಕೆ ಅದನ್ನೆಲ್ಲ ಮಾಡ್ಬೇಕು? ನಾವ್ ಹೇಳಿದೀವಿ, ಹೌದು, ನಮ್ಮ ಪ್ರತಿಭಟನೆ ಅಮಾನವೀಯ ಆಗಿದೆ, ಅನಾಗರಿಕವಾಗಿದೆ, ಅವಮಾನಕರವಾಗಿದೆ, ನೀಚವಾಗಿದೆ. ಯಾಕೆ ಅಂತಂದ್ರೆ ಅನಾಗರಿಕವಾದಂತಹ ಸರ್ಕಾರ ನೀವು ಅಮಾನವೀಯವಾಗಿ ನಡ್ಕೋತಾ ಇದ್ರೆ ನಿಮ್ಗೆ ಹಿಂಗೆ ಉತ್ತರ ಕೊಡ್ಬೇಕಾಗತ್ತೆ ಅಂತ ಕೇಳಿದ್ದೀವಿ. ನೀವು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳಿ ಸಚಿವ ಮಹದೇವಪ್ಪನವರೇ. ನಾಳೆ ಮೀಟಿಂಗ್ ನಲ್ಲಾದ್ರೂ ಕೂಡ ನೀವು ಮಾನವೀಯತೆಯನ್ನು ತೋರಿಸಿ, ನಿಮ್ಮ ಅಂಧಾಭಿಮಾನವನ್ನ ಬಿಡಿ, ಮಾದಿಗರ ಮನೆಹಾಳತನವನ್ನ ಬಿಡಿ. ನಾಳೆ ನಡೆಯುವಂತ ಮೀಟಿಂಗ್ ಅಲ್ಲಿ ನ್ಯಾಯ ಕೊಡಿ. ನಾವು ಬಂದು ನಿಮ್ಗೆ ಸನ್ಮಾನ ಮಾಡ್ತೀವಿ, ನಿಮ್ಗೆ ಹಾರ ಹಾಕಿ ಪೇಟ ಇಟ್ಟು ನಿಮ್ಗೆ ನಮಸ್ಕಾರ ಹಾಕಿ ಬರ್ತೀವಿ. ಸೊ ಹಾಗಾಗಿ ಮೈಸೂರಿನ ಪ್ರಜ್ಞಾವಂತ ಏನೋ congress ಕಮಿಟಿಯ ಎಲ್ಲ ನನ್ನ ಗೌರವಂತ ಮುಖಂಡರುಗಳೆಲ್ಲ ಕಾಂಗ್ರೆಸ್ಸಿನ ಲೆಟರ್ಹೆಡ್ ಅನ್ನು ಉಪಯೋಗಿಸಿ bhaskarprasad ಮತ್ತು ಅರುಣ್ ಕುಮಾರ್ ಅವರನ್ನ ಬಂಧಿಸಿ ಅಂತ ಹೊರಟಂತ ಏನು ಪ್ರತಿಭಟನೆ ಇದೆ, ಅದರ ವಿರುದ್ಧವಾಗಿ ತಕರಾರು ತೆಗೆದಿದ್ದಾರೆ. ಹಾಗೆ ಮೈಸೂರಿನ ಮಾದಿಗ ಸಮುದಾಯದ congress ಮುಖಂಡರುಗಳೇನಿದ್ದಾರೆ, ನಿಮಗೆ congress ಸಿನ ಜಿಲ್ಲಾ ಸಮಿತಿಯ ಲೆಟರ್ ಅನ್ನು ಉಪಯೋಗಿಸಿಕೊಂಡು ಒಳ ಮೀಸಲಾತಿ ಹೋರಾಟಗಾರನ ಬಂಧಿಸಬೇಕು ಅಂತ ಲೆಟರ್ ಅನ್ನು ಬಳಸೋದಕ್ಕೆ ನಿಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ನಿಮಗೆ ಪರ್ಮಿಷನ್ ಕೊಟ್ಟಿದ್ಯಾರು ಅಂತ? ಒಂದು ವೇಳೆ ನಾವು ಅದೇ ಲೆಟರ್ ಅನ್ನು ಉಪಯೋಗಿಸಿಕೊಂಡು ನಾವು ನಿಮ್ಮ ವಿರುದ್ಧ ಕೊಡಬಹುದಾ ಅಂತ ಕೇಳಿದರೆ ಇದು ಘರ್ಷಣೆಗೆ ಕಾರಣ ಆಗ್ತದೆ ಅಂತ ಪೊಲೀಸವರು ಮನ್ಗಂಡಿದ್ದಾರೆ. ಹಾಗೆ ವಿವಿಧ ಜಾತಿಗಳ ಮುಖಂಡರುಗಳು ಕೂಡ ಈಗೇನು ಮಹದೇವಪ್ಪನವರ ಪಟಾಲಂ ನಮ್ಮ ವಿರುದ್ಧ ಏನ್ ಪ್ರತಿಭಟನೆ ಮಾಡೋದಕ್ಕೆ ಹೊರಟಿತ್ತು, ಅದರ ವಿರುದ್ಧ ಅಸಮಾಧಾನವನ್ನು ತೋರಿಸಿದರೆ ಇದು ಸರಿಯಾದ ನಡವಳಿಕೆ ಅಲ್ಲ, ಇದು ಸಾಮಾಜಿಕ ನ್ಯಾಯ ಅಲ್ಲ. ಸದಾ ನೀವು ಸಂವಿಧಾನ ಅಂತ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತೀರಿ, ಅವ್ರೇನ್ ನ್ಯಾಯ ಕೇಳ್ತಾ ಇದ್ರೆ ಆ ನ್ಯಾಯ ಕೊಡೋದ್ರು ಬಿಟ್ಟು ನೀವು ಪ್ರತಿಭಟನೆ ಮಾಡ್ತೀವಿ, FIR ಮಾಡಿಸ್ತೀವಿ, ಅರೆಸ್ಟ್ ಮಾಡಿಸ್ತೀವಿ ಅಂತಂದ್ರೆ ಇದು ಸಾಧ್ಯನಾ? ಮತ್ತೆ ನಾನು ಕೂಡ ಹೇಳಿದೆ, ಇಡೀ karnataka ದ ಸಮಸ್ಯೆ ಮಾದಿಗರು ನೀವು ಯೋಚನೆ ಮಾಡಿ, congress ನಲ್ಲಿ ಮಾದಿಗ ಸಮುದಾಯದ ಹೋರಾಟಗಾರನ ಬಂಧಿಸಬೇಕು ಅಂತ ಲೆಟರ್ ಅನ್ನು ಉಪಯೋಗಿಸ್ತಾರೆ ಅಂತಂದ್ರೆ ನೀವು ಆ ಪಕ್ಷಗಳಲ್ಲಿ ಇರ್ಬೇಕಾ ಅಂತ ಕೂಡ ನಾನು ಮನವಿ ಮಾಡಿದ್ದೆ. ಎಲ್ಲವೂ ಕೂಡ ಯೋಚನೆಗೆ ದಕ್ಕಿದೆ. ಪೊಲೀಸ್ ಇಲಾಖೆಯವರು ಕೊನೆಗೆ ಅವರಿಗೆ ನೋಟಿಸ್ ಅನ್ನು ಕೊಟ್ಟು ವಾರ್ನಿಂಗ್ ಮಾಡಿದ್ದಾರೆ, ಇದು ಸರಿಯಾದ ಕ್ರಮ ಅಲ್ಲ, ನಿಮಗೆ ಪರ್ಮಿಷನ್ ಇಲ್ಲ ಅಂತ. ಹಾಗಾಗಿ ಇವತ್ತದು ಅಲ್ಲಿ ಯಾವ ಪ್ರತಿಭಟನೆಯೂ ಕೂಡ ನಡೆದಿಲ್ಲ. ಇದಕ್ಕೆ ನಾನು ಕೃತಜ್ಞತೆಯನ್ನ ಸಲ್ಲಿಸಲೇಬೇಕು. ಒಳ್ಳೇದೆಲ್ಲಿದ್ರು ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕು. ಇನ್ನೊಂದು ಹೇಳೋದು ಬರ್ತೆ, ಹೊಲೆಯ ಸಮುದಾಯ, ಮೈಸೂರು ಭಾಗದ ಹೊಲೆಯ ಸಮುದಾಯದ ಎಲ್ಲ ನನ್ನ ಗೌರವಾನ್ವಿತ ಹಿರಿಯರು, ಪ್ರಮುಖರು ಏನು ಹೋರಾಟಗಾರಿದ್ದಾರೆ, ಅವರೆಲ್ಲರೂ ಕೂಡ ಯೋಚನೆ ಮಾಡಿ ಮಾತಾಡಿದ್ದಾರೆ. ಇದು ಎಲ್ಲರೂ ಮಾದಿಗ ಸಮುದಾಯದ ಲೀಡರ್ಗಳ ಜೊತೆನಲ್ಲಿ, ವಕೀಲರ ಜೊತೆನಲ್ಲಿ, ಹೋರಾಟಗಾರರ ಜೊತೆ ಮಾತಾಡಿದ್ದಾರೆ. ನೋಡಿ, ಕೆಲವರು ಹೊಲೆಯ ಸಮುದಾಯದಲ್ಲೇ ಇರುವಂತಹ ಕೆಲವರು ಇದು ಸಚಿವ ಮಹದೇವಪ್ಪನವ್ರ ವಿರುದ್ಧ ಮಾತಾಡ್ತಾ ಇರೋದ್ರಿಂದ ಹೊಲೆಯರ ವಿರುದ್ಧ ಇವರು ದ್ವೇಷ ಕಾರ್ತಾ ಇದ್ದಾರೆ ಅಂತ ಮಾತಾಡ್ತಿದ್ದಾರೆ. ಆದ್ರೆ ಅಫ್ಕೋರ್ಸ್ ಅದು ಹಂಗಿಲ್ಲ. ಅದು ಕಾರಣ ಏನು ಅಂತಂದ್ರೆ, ಅವರು ನಮ್ಮ ಜಾತಿಯವರೇ ಇರ್ಬೋದು, ನಮ್ಮ ಜಾತಿಯವರಾಗಿದ್ರು ಕೂಡ ಅವರು ಸಚಿವರಾಗಿದ್ದಾರೆ. ಸಚಿವರನ್ನ ಪ್ರಶ್ನೆ ಮಾಡೋದ್ರಲ್ಲಿ ಯಾವೇ ತಪ್ಪಿಲ್ಲ. ಅದು bhaskarprasad ಕೇಳಿದ್ರು ಅಷ್ಟೇ, ನಾನ್ ಕೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ. ಫಾರ್ ಎಕ್ಸಾಂಪಲ್, ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಬಹಳ ದೊಡ್ಡ ದೊಡ್ಡ ಆರೋಪಗಳನ್ನ ಮಾಡಿ ಸವಾಲುಗಳನ್ನ ಹಾಕಿ ಕೊಳ್ಳೇಗಾಲದ ಮಾಜಿ ಶಾಸಕರು ಮತ್ತೆ ಮಾಜಿ ಸಚಿವರಾದಂತಹ ಎನ್ ಮಹೇಶ್ ಅವರು ಮಾತಾಡ್ತಿದ್ದಾರೆ. ನೀವು ನೋಡ್ತಾ ಇರಿ ಹಲವಾರು ಯೂಟ್ಯೂಬ್ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ RSS ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ ಎನ್ ಮಹೇಶ್ ಅವರು. ಅದು ಹೊಲೆಯರ ವಿರುದ್ಧ ಮಾತಾಡ್ದಂಗಲ್ಲ, ಅದು ರಾಜಕೀಯ ಕಾರಣಕ್ಕೆ ಖರ್ಗೆ ಅವ್ರನ್ನ ಮಹೇಶ್ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ತುಂಬಾ ಮಾತಾಡ್ತಿದ್ದಾರೆ. ಅದೇ ರೀತಿಯಾಗಿ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು HC ಮಹದೇವಪ್ಪನವರ ವಿರುದ್ಧ ಮಾತಾಡಿದ್ದಾರೆ. ಒಳ ಮೀಸಲಾತಿ ವಿಚಾರದಲ್ಲಿ ನಮ್ಮನ್ನ ಪ್ರವರ್ಗ ಬಿಗೆ ಹಾಕಿದ್ರು, ಮಹದೇವಪ್ಪನವರೇ ನಮ್ಗೆ ಅನ್ಯಾಯ ಮಾಡಿದ್ರು ಅಂತ. ಅದು ಹೊಲೆಯರ್ನ ಅವಮಾನ ಮಾಡ್ದಂಗ ಆಗ್ಲಿಲ್ಲ, ಅದು ಸಚಿವರನ್ನ ಕೇಳ್ದಂಗಾಯ್ತು. ಈಗ ಎನ್ ಮಹೇಶ್ ಅವರು ಒಬ್ಬ ಹೊಲೆಯ ಸಮುದಾಯದಲ್ಲಿ ಹುಟ್ಟಿ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅದು ಜಾತಿ ಪ್ರಶ್ನೆ ಆಗೋದಿಲ್ಲ. ಚಲವಾದಿ ನಾರಾಯಣ ಸ್ವಾಮಿ ಅವರು ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅದು ಜಾತಿ ಪ್ರಶ್ನೆ ಆಗೋದಿಲ್ಲ. ಜ್ಞಾನಪ್ರಕಾಶ್ ಸ್ವಾಮೀಜಿಗಳು HC ಮಹದೇವಪ್ಪನವ್ರನ್ನ ಪ್ರಶ್ನೆ ಮಾಡಿದ್ರೆ ಅದು ಜಾತಿ ಪ್ರಶ್ನೆ ಆಗೋದಿಲ್ಲ, ಯಾಕಂದ್ರೆ ಅವರು ಸಚಿವರು ಅನ್ನೋ ಕಾರಣ ಪ್ರಶ್ನೆ ಮಾಡ್ತಾರೆ. bhaskarprasad ಪ್ರಶ್ನೆ ಮಾಡಿದ್ರೆ ಜಾತಿ ಪ್ರಶ್ನೆ ಆಗ್ಬಿಡುತ್ತಾ?
ಇದೆಂತ ತಲೆಕೆಟ್ಟ ಗಿರಾಕಿಗಳು ಮಾತಾಡುವಂತ ಮಾತು. ಇದನ್ನ ಅರ್ಥ ಮಾಡ್ಕೊಂಡಿರುವಂತ ಮೈಸೂರು ಭಾಗದ ಛಲವಾದಿ ಸಮುದಾಯದ ಎಲ್ಲ ನನ್ನ ಗೌರವಾನ್ವಿತ ಮುಖಂಡರುಗಳು ನೋಡಿ, ಇದು ಹೊಲೆಯ ಮಧ್ಯೆ ಮತ್ತು ಮಾದಿಗರ ಮಧ್ಯೆ ನಡೀತಾ ಇರೋದಲ್ಲ. HC ಮಹದೇವಪ್ಪನವರು ಸಚಿವರಾಗಿರೋದ್ರಿಂದ ಮಾದಿಗ ಸಮುದಾಯದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇದರಲ್ಲಿ ತಲೆ ಹಾಕಬೇಕಾಗಿಲ್ಲ ಅಂತ ಎಲ್ಲ ವಲಯ ಸಮುದಾಯದ ಮುಖಂಡರುಗಳಿಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರತಿಭಟನೆಯಲ್ಲಿ ಯಾವ ಒಬ್ಬ ಹೊಲೆಯ ಸಮುದಾಯದ ನನ್ನ ಗೌರವಾನ್ವಿತ ಹೋರಾಟಗಾರರು ಭಾಗವಹಿಸಲಿಲ್ಲ. ಯಾರೋ ಕೆಲವು ಏನೋ HC ಮಹದೇವಪ್ಪನವರ ಪಟಾಲಂ ಅವ್ರ ಶಿಷ್ಯರಷ್ಟೇ, ಸಮಸ್ತ ಮೈಸೂರಿನ congress ಸಮಿತಿ ಅಲ್ಲ. ಇವತ್ತೇನಾದ್ರೂ ಸಮಸ್ತ ಮೈಸೂರಿನ congress ಸಮಿತಿಯವರು ಪ್ರತಿಭಟನೆಗೆ ನಿಂತೇ ಇದ್ದಿದ್ರೆ, ಅಪಾರವಾದ ಜನ ಸೇರಿರೋರು, ನ್ಯಾಯ ಇದ್ದಿದ್ರೆ, ನಮ್ಮ ವಿರುದ್ಧ ಮಾಡುವಂತಹ ಹೋರಾಟದಲ್ಲಿ ನ್ಯಾಯ ಇದ್ದಿದ್ರೆ ಖಂಡಿತವಾಗ್ಲೂ ತುಂಬಾ ಜನ ಸೇರೋರು, ನಮ್ಮನ್ನ ಬಂಧಿಸಿ ಅಂತ ಕೇಳೇ ಕೇಳೋರು, ನ್ಯಾಯ ಇರ್ತಿತ್ತು ಅದರಲ್ಲಿ, ಪೊಲೀಸವ್ರಿಗೂ ಅರ್ಥ ಆಗ್ತಾ ಇತ್ತು. ಆದ್ರೆ ನಮ್ಮನ್ನ ಬಂಧಿಸಿ ಅಂತ ಕೇಳೋದ್ರಲ್ಲಿ ಯಾವ ನ್ಯಾಯವೂ ಇಲ್ಲ. ಇದು HC ಮಹದೇವಪ್ಪನ ಪಟಾಲಮಿನ ಕುತಂತ್ರ, ಷಡ್ಯಂತ್ರ, ನಂಬಿಕೆ ದ್ರೋಹ ಮತ್ತೆ ಕಾನೂನು ಬಾಹಿರ ಚಟುವಟಿಕೆ ಅಂತ ಪೊಲೀಸ್ನವ್ರಿಗೆ ಅರ್ಥ ಆಗಿದೆ, ಛಲವಾದಿ ಸಮುದಾಯದವ್ರಿಗೆ ಅರ್ಥ ಆಗಿದೆ, ಬೇರೆ ಎಲ್ಲ ಜಾತಿಯವ್ರಿಗೂ ಅರ್ಥ ಆಗಿದೆ. ಮುಖ್ಯವಾಗಿ ಮೈಸೂರು ಜಿಲ್ಲೆಯ congress ಸಮಿತಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ, ಹಿರಿಯ ಮುಖಂಡರುಗಳಿಗೆ ಅರ್ಥ ಆಗಿದೆ. ಹಾಗಾಗಿ ಇವತ್ತಿನ ಪ್ರತಿಭಟನೆಗೆ ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿದರೆ ಪ್ರತಿಭಟನೆ ನಡೆದಿಲ್ಲ. ಆ ಕಾರಣಕ್ಕೆ ನಾನು ತುಂಬಾ ಗೌರವದಿಂದ ಇನ್ನು ಮುಂದಾದ್ರೂ ನಾನು ಟಿ ನರಸೀಪುರದ ಎಲ್ಲ ಗೌರವಾನ್ವಿತ ಜಾತಿ ಸಮುದಾಯಗಳ ಮುಖಂಡರುಗಳಲ್ಲೂ ಕೂಡ ಸೇರಿದಂತೆ, ಮೈಸೂರಿನ congress ಮುಖಂಡರುಗಳಲ್ಲೂ ಸೇರಿದಂತೆ, ಛಲವಾದಿ ಸಮುದಾಯದ ಮುಖಂಡರುಗಳಲ್ಲೂ ಸೇರಿದಂತೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಾಳೆ ಮುಖ್ಯಮಂತ್ರಿಗಳು ಸಭೆಯನ್ನ ಕರೆದಿದ್ದಾರೆ ಒಳ ಮೀಸಲಾತಿಯ ಗೊಂದಲಗಳನ್ನು ಪರಿಹರಿಸೋದಕ್ಕೆ. ದಯವಿಟ್ಟು ಇವತ್ತು ಇಡೀ ದಿವಸ ನೀವು ಮುಖ್ಯಮಂತ್ರಿಗಳ ಮೇಲೆ ಮತ್ತೆ ಇವ್ರ ಮೇಲೆ, ಮುಖ್ಯಮಂತ್ರಿಗಳಿಗಿನ ಹೆಚ್ಚಾಗಿ HC ಮಹದೇವಪ್ಪನವ್ರ ಮೇಲೆ, ಯಾಕಂದ್ರೆ ಅಲ್ಲಿ ಫೈಲ್ ಅನ್ನ ಪ್ರೆಸೆಂಟ್ ಮಾಡಬೇಕಾಗಿರುವಂತದ್ದು, ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂಪೂರ್ಣ ಮಾಹಿತಿ ತಗೊಂಡು ಹೋಗ್ಬೇಕಾಗಿರುವಂತದ್ದು ಜವಾಬ್ದಾರಿ ಬಂದು ಸಮಾಜ ಕಲ್ಯಾಣ ಇಲಾಖೆದು. ಹಾಗಾಗಿ HC ಮಹದೇವಪ್ಪನವ್ರ ಮೇಲೆ ದಯವಿಟ್ಟು ಇವತ್ತೊಂದು ದಿವಸ ನಮಗೋಸ್ಕರ, ನಾನು ನಿಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಡೀ ಮೈಸೂರು ಜಿಲ್ಲೆಯ ಸಮಸ್ತರಲ್ಲೂ ಕೂಡ, ಟಿ ನರಸೀಪುರದ ಮತದಾರರಲ್ಲೂ ಕೂಡ ಕೇಳ್ತಾ ಇದ್ದೀನಿ, HC ಮಹದೇವಪ್ಪನವ್ರ ಹತ್ರ ಇವತ್ತು ನೀವು ಒತ್ತಡ ತನ್ನಿ, ಫೋನ್ ಮೂಲಕ ತರ್ತಿರೋ, ನೇರವಾಗಿ ಭೇಟಿ ಮಾಡ್ತಿರೋ, ಅಥವಾ ಅವರ PA PS ಗಳ ಮೂಲಕ ತಲುಪಿಸ್ತಿರೋ, ಅವರ ಹಿತೈಷಿಗಳ ಮೂಲಕ ತಲುಪಿಸ್ತಿರೋ, ಅಥವಾ ಅವರ ಮಗನನ್ನ ಭೇಟಿಯಾಗಿ ವಿಷಯ ತಲುಪಿಸ್ತಿರೋ, ನಾಳೆ 29ನೇ ತಾರೀಕು ನಡೆಯುವಂತ ಮೀಟಿಂಗ್ ಅಲ್ಲಿ ಒಳ ಮೀಸಲಾತಿಯ ನ್ಯಾಯದ ಹಕ್ಕಿಗಾಗಿ karnataka ದ ಸಮಸ್ತ ಮಾದಿಗರು ಆಸೆಗಳಿಂದ ಕಾಯ್ತಾ ಇದ್ದಾರೆ. ನಾಳೆ ಒಳ್ಳೆ ತೀರ್ಮಾನ ಬರುತ್ತೆ ಅಂತ ಅನ್ಕೊಂಡಿದ್ದಾರೆ. ದಯವಿಟ್ಟು ನಾಳೆ ಒಳ್ಳೆ ತೀರ್ಮಾನ ಬಂದ್ರೆ ಬಹಳ ಸಂತೋಷ ಆಗ್ತದೆ. ಈ ಎಲ್ಲ ಏನು ಕಿತ್ತಾಟಗಳು, ಆರೋಪಗಳು, ಜಗಳಗಳು ಎಲ್ಲವೂ ನಿಲ್ಲುತ್ತೆ. ಇಲ್ಲ ಹಸ್ತಿರೋ ಮಗು ಅಳ್ಳೇಬೇಕಾಗತ್ತೆ. ನಮ್ಗೆ ಹಸಿವಿದೆ, ನಮ್ಮ ಸಮುದಾಯದ ನೌಕರರು ಮತ್ತೆ ವಿದ್ಯಾರ್ಥಿಗಳು ತುಂಬಾ ನೋವಲ್ಲಿದ್ದಾರೆ, ಅವ್ರ ಪರವಾಗಿ ನಾನು ಗಟ್ಟಿಯಾಗಿ ಮಾತಾಡಬೇಕಾಗತ್ತೆ. ಅದು ಹೊರಟತನವೂ ಆಗ್ಬೋದು, ಕೆಟ್ಟತನವೂ ಆಗ್ಬೋದು. ಅದು ಆಗಬಾರ್ದು ಅನ್ನೋದಾದ್ರೆ ಇವತ್ತು HC ಮಹದೇವಪ್ಪನವರು ತೀರ್ಮಾನ ಮಾಡಿ ನಾಳೆ ನಡೆಯುವಂತ ಸಭೆಯಲ್ಲಿ ದಾಖಲೆಗಳನ್ನ ಸಮರ್ಥವಾಗಿ ಮಂಡಿಸಿ ನಮಗೆ ನ್ಯಾಯ ಕೊಡಿಸಬೇಕಾಗ್ತದೆ. ಅದು ಅವರ ಪ್ರಮುಖವಾದ ಕಾರಣ. ತುಂಬಾ ಜನ ತಲೆ ಕೆಟ್ಟವ್ರು ಕೇಳ್ತಾರೆ, ಯಾಕ್ರಿ HC ಮಹದೇವಪ್ಪನ್ ಕೇಳ್ತೀರಾ ನೀವು, ಹೋಗಿ ನಿಮ್ಮ ಆಂಜನೇಯನ್ ಕೇಳಿ, ನಿಮ್ಮ RB Timmapur ಕೇಳಿ, ನಿಮ್ KH ಮುನಿಯಪ್ಪನ್ ಕೇಳಿ ಅಂತ. ಅವ್ರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅಲ್ರಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವನ್ ಕೇಳಬೇಕು. ಅವ್ರನ್ನ ಅವ್ರ ಜವಾಬ್ದಾರಿ ನೆನೆಸುವಾಗ ಖಂಡಿತವಾಗ್ಲೂ ಅವ್ರನ್ನ ಕೇಳಿದೀನಿ, ಕೇಳ್ತೀನಿ, ಇನ್ನು ಮುಂದಕ್ಕೂ ಕೇಳ್ತೀನಿ. ಈಗ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜವಾಬ್ದಾರಿ ಆಗಿದ್ರಿಂದ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ನೀವೆಲ್ಲರೂ ಅವ್ರಿಗೆ ಎಚ್ಚರಿಸಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ನ್ಯಾಯ ಕೊಡಿ. ಅವರಿಗೆ ಮಾದಿಗರು ಕೇಳ್ತಾರಂತ ಹಕ್ಕಿನ ನ್ಯಾಯ ಕೊಡಿ. ಒಂದ್ ವೇಳೆ ಈ ಸಾರಿನೂ ಕೂಡ ನಾಳೆ ನಡೆಯುವಂತ ಮೀಟಿಂಗ್ ಅಲ್ಲೂ ಕೂಡ ನೀವು ಅವರಿಗೆ ನ್ಯಾಯ ಕೊಡೋ ಕೆಲಸವನ್ನ ಮಾಡಲಿಲ್ಲ ಅಂದ್ರೆ ನಾವುಗಳೆಲ್ಲ ನಿಮ್ಮ ವಿರುದ್ಧ ನಿಂತ್ಕೋಬೇಕಾಗ್ತದೆ ಮಹಾದೇವಪ್ಪನವರೇ ಅನ್ನುವಂತ ವಾರ್ನಿಂಗ್ ಅನ್ನ ತಾವೆಲ್ಲರೂ ಅವ್ರಿಗೆ ಕೊಡಬೇಕು ಅಂತ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ, ನಾಳೆ 29ನೇ ತಾರೀಕು ಈ ನೊಂದಿರುವಂತಹ ಸಮುದಾಯಕ್ಕೆ ನ್ಯಾಯ ಸಿಗ್ಲಿ ಅಂತ ನಾನು ತಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತೀನಿ. ದೇವರು ತಮ್ಮೆಲ್ಲರಿಗೂ ಶುಭವನ್ನು ಉಂಟು ಮಾಡ್ಲಿ, ತಮ್ಮೆಲ್ಲರಿಗೂ ಶುಭವಾಗ್ಲಿ. ಮತ್ತೆ ನಾಳೆ ಏನಾಗುತ್ತೆ ಅಂತ ನೋಡ್ಕೊಂಡು ಮತ್ತೆ ತಮ್ಮ ಹತ್ರ ಮಾತಾಡ್ತೀನಿ. ಮುಂದಿನ ದಿವಸಗಳಲ್ಲಿ ನ್ಯಾಯ ಸಿಗದೆ ಹೋರಾಟವನ್ನು ಹಮ್ಮಿಕೊಳ್ಬೇಕಾದಂತಹ ಅನಿವಾರ್ಯ ಕಾರಣ ಬಂದೇ ಬಂತು ಅಂತಂದ್ರೆ ನಾವು ಖಂಡಿತವಾಗ್ಲೂ ನೀವೆಲ್ಲರೂ ನಮ್ಮ ಜೊತೆ ನಿಂತು ನ್ಯಾಯವನ್ನು ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.